ದೇವರುಗಳ ರಾಜ್ಯದಲ್ಲಿ ಬೋಳುವಾರು ಮೊಹಮ್ಮದ್ ಕುನ್ಹಾ ಇವರು ಬರೆದಿರ್ತಕ್ಕಂಥ ಒಂದು ಕತೆ. ಈ ಕತೆ ಏನು ಹೇಳಕ್ಕೆ ಹೊರಟಿದೆ ಅಂತ ಹೇಳಿದ್ರೆ, Devaru ಧರ್ಮ ಅನ್ನೋದಕ್ಕಿಂತ ಮುಖ್ಯವಾಗಿ ನಾವು ಎಲ್ಲಿ ಇದ್ದೀವೋ, ನಾವು ಹೇಗಿದ್ದೀವೋ ಹಾಗೆ ಅದನ್ನು ಕಾಪಾಡ್ಕೊಂಡು ಹೋಗೋದು ಒಳ್ಳೆಯದು. ನಾವು ಒಂದನ್ನು ಅಂದರೆ ನಮ್ಮಲ್ಲಿರ್ತಕ್ಕಂಥದ್ದನ್ನು ತ್ಯಜಿಸಿ ಬೇರೆದನ್ನು ಇಷ್ಟಪಟ್ಟು ಅಲ್ಲಿಗೆ ಹೋದಾಗ ನಮಗೆ ಅದು ವ್ಯತಿರಿಕ್ತವಾಗೇ ಆಗತ್ತೆ ಹೊರತು ನಾವು ಅಂದ್ಕೊಂಡಾಗ ಅದು ಆಗೋದಿಲ್ಲ ಅನ್ನೋದನ್ನು ಈ ಪಾಠ ಸೂಕ್ಷ್ಮವಾಗಿ ಅದನ್ನು ನಮಗೆ ಹೇಳ್ತಾ ಹೋಗುತ್ತೆ. ಅದಕ್ಕೆ ಉದಾಹರಣೆ ಹೆಂಗೆ ಅಂತ ಹೇಳಿದ್ರೆ, ಈ ಪಾಠದ ಮುಖ್ಯವಾಗಿರ್ತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ ಮತಾಂತರ. ಮತಾಂತರ ಆಗೋದ್ರ ಮೂಲಕವಾಗಿ ನಮ್ಮ ಸ್ಥಿತಿಯನ್ನು ನಾವು ಉದ್ಧಾರ ಮಾಡ್ಕೊಳ್ತೀವಿ ಅನ್ನೋದು ಕೂಡ ತಪ್ಪಾಗ್ತದೆ. ಸೊ ತಪ್ಪು ಅನ್ನೋದಕ್ಕಿಂತ ಮುಖ್ಯವಾಗಿ ನಾವು ನಮ್ಮ ಸ್ಥಿತಿಯನ್ನು ಕಾಪಾಡ್ಕೊಳ್ಳೋದೇ ಮುಖ್ಯ. ಅದನ್ನು ಈ ಪಾಠ ಹೇಳ್ತಾ ಹೋಗುತ್ತೆ. ಪಾಠ ಹೀಗೆ ಶುರುವಾಗತ್ತೆ. ಹೆಂಗೆ ಅಂತ ಹೇಳಿದ್ರೆ, Devaru ಈ ಆಕಾಶವನ್ನು, ಭೂಮಿಯನ್ನು, ಅದ್ರ ಜೊತೆಗೆ ಬೆಳಕನ್ನು, ಕತ್ಲನ್ನು ಎಲ್ಲವನ್ನು ಸೃಷ್ಟಿ ಮಾಡ್ತಾ ಹೋಗ್ತಾನೆ. ಅದ್ರ ಜೊತೆಗೆ ಶ್ರೀಮಂತಿಕೆ, ಬಡತನ, ಸುಖ, ದುಃಖ, ರೋಗ, ಆರೋಗ್ಯ ಎಲ್ಲವನ್ನು ಸೃಷ್ಟಿ ಮಾಡ್ತಾನೆ. ಹಾಗೆ ದೇವಸ್ಥಾನ, ಇಗರ್ಜಿ, ಮಸೀದಿ, ಹೀಗೆ ಇವೆಲ್ಲವನ್ನು ಸೃಷ್ಟಿ ಮಾಡ್ತಾನೆ. ಸೃಷ್ಟಿ ಮಾಡಿ ಎಷ್ಟೋ ವರ್ಷಗಳಾದ ನಂತರ ಯಾವುದೋ ಒಂದು ಊರಲ್ಲಿ ಒಂದು ಕಾರ್ಖಾನೆ ಶುರುವಾಗಬೇಕು ಅಂತ ಹೇಳ್ತಾನೆ. ಕಾರ್ಖಾನೆ ಶುರುವಾಗತ್ತೆ. ಕೆಲಸ ಮಾಡಬೇಕು ಅಂತ ಜನ ಬೇಕು ಅಂತಾರೆ. ಸೊ ಆ ಜನರೂ ಸಿಗ್ತಾರೆ. ಅದಕ್ಕೊಬ್ಬ ಶ್ರೀಮಂತ ಬೇಕು ಅಂತ ಹೇಳ್ತಾನೆ. ಆ ಶ್ರೀಮಂತನೂ ಕೂಡ ಅಲ್ಲಿ ಕೆಲಸ ಮಾಡ್ತಾ, ಅಂದರೆ ಅದೊಂದು ಮರದ ಕಾರ್ಖಾನೆಯಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಹೋಗ್ತಾ ಇರುತ್ತೆ. ಆಗ Devaru ಅದು ಬೀಳಲಿ ಅಂತ ಹೇಳ್ತಾನೆ. ಆ ಒಂದು ಮರದ ದಿಮ್ಮಿ ಜೋಸೆಫ್ ಡಿಕಾಸ್ಟಾ ಅಂತಕ್ಕಂಥ ಒಬ್ಬ ವ್ಯಕ್ತಿ ಮೇಲೆ ಬೀಳುತ್ತೆ. ಕಾಲು ಮುರ್ಕೊಳ್ತಾನೆ. ಮುರ್ಕೊಂಡ್ಮೇಲೆ ಆಸ್ಪತ್ರೆಗೆ ಹೋಗಿ ಬೀಳ್ತಾನೆ. ಆಸ್ಪತ್ರೆಗೆ ಹೋಗಿ ಬಿದ್ದ ಮೇಲೆ ಒಂದು ಐದಾರು ತಿಂಗಳಲ್ಲಿ ಕಳಿಬೇಕಾಗತ್ತೆ. ಅದಕ್ಕೆ ಅಂತ ಹೇಳಿಬಿಟ್ಟು ಅವರ ಓನರು ಐನೂರು ರೂಪಾಯಿ ದುಡ್ಡನ್ನು ಕೊಟ್ಟಿರ್ತಾನೆ. ಆ ಐನೂರು ರೂಪಾಯಿ ದುಡ್ಡು ಖಾಲಿ ಆಗೋವರೆಗೂ ಕೂಡ ಅವನಿಗೆ ಜೀವನ ಅನ್ನೋದು ಹೇಗೆ ಅನ್ನೋದು ಏನೂ ಅರ್ಥ ಆಗಿರಲಿಲ್ಲ. ಅದಾದಮೇಲೆ ಏನು ಮಾಡ್ತಾನೆ, ಐನೂರು ರೂಪಾಯಿ ದುಡ್ಡು ಖಾಲಿ ಆಯಿತು, ಅದಾದಮೇಲೆ ನನ್ನ ಬದುಕನ್ನು ಹೇಗೆ ಕಟ್ಕೋಬೇಕು ಅಂತ ಯೋಚನೆ ಮಾಡಬೇಕಾದಾಗ ಕಾಲಿಲ್ಲ ಅಂತ ಹೇಳಿದಾಗ ಭಿಕ್ಷೆ ಬೇಡ ಆದರೂ ನಾನು ಬದುಕಬೇಕು ಅಂತ ಹೇಳಿ ಅವರಲ್ಲಿ ಭಿಕ್ಷೆ ಬೇಡೋಕ್ಕೆ ಮುಂದಾಗ್ತಾನೆ. ಬಟ್ ನಾಚಿಕೆ ಅನ್ನೋದಿರುತ್ತೆ. ಆ ನಾಚಿಕೆಯಿಂದ ಇಲ್ಲೆಲ್ಲಾದರೂ ನಮ್ಮವರು ಅಥವಾ ಬೇರೆ ಯಾರಾದರೂ ನೋಡಿ ನನಗೆ ನಾಚಿಕೆ ಆಗುತ್ತೆ ಅಂತ ಹೇಳಿಬಿಟ್ಟು ಅವನೇನು ಮಾಡ್ತಾನೆ, ಆ ಊರನ್ನು ಬಿಟ್ಟು ಇನ್ನೊಂದು ಊರಿಗೆ ಭಿಕ್ಷೆಯನ್ನು ಬೇಡಬೇಕು ಅಂತ ಹೇಳಿ ಬರ್ತಾನೆ. ಅಲ್ಲಿಗೆ ಬಂದು ಭಿಕ್ಷೆ ಬೇಡೋದಕ್ಕೆ ಶುರು ಮಾಡ್ತಾ ಹೋಗ್ತಾನೆ. ಎಲ್ಲಿ ಅಂತ ಹೇಳಿದ್ರೆ ಸೈಂಟ್ ಪೀಟರ್ ಇಗರ್ಜಿ ಗೋಪುರದ ಕೆಳಗಡೆ ಅವನೇನು ಮಾಡ್ತಾನೆ, ಭಿಕ್ಷೆ ಬೇಡಬೇಕು ಅಂತ ಹೇಳಿ ಕೂತ್ಕೊಳ್ತಾನೆ. ದೇವರ ಹೆಸರಿನಲ್ಲಿ ಕುಂಟನಿಗೆ ಹತ್ತು ಪೈಸೆ ದಾನ ಮಾಡಿರಿ ಅಂತ ಹೇಳಿ ನೇರವಾಗಿ ಕೇಳೋದಕ್ಕೆ ಮುಂದಾಗ್ತಾ ಹೋಗ್ತಾನೆ. ಆ ಒಂದು ಮಸೀದ್ ಅಥವಾ ಚರ್ಚ್ ಹತ್ರ ಒಬ್ಬ ಜಾನ್ ಅಂತಕ್ಕಂಥ ಹೇಳಿ ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಾ ಇರ್ತಾನೆ. ಅವನ ಸ್ನೇಹಿತ ಆಗ್ತದೆ. ಸ್ನೇಹಿತನ ಮೂಲಕವಾಗಿ ನಾನಿಲ್ಲಿ ಉಳ್ಕೊಳ್ಳೋದಕ್ಕೊಂದು ಜಾಗ ಬೇಕು ಅಂತ ಕೇಳಿದಾಗ ಅವನು ಆ ಚರ್ಚಿನ ಫಾದರ್ ಆಗಿರ್ತಕ್ಕಂಥ ರೊಬ್ಬ ಫಾದರ್ ಪಿರೇರಾ ಅವ್ರ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಅವನ ಕೇಳಿದ ಮೇಲೆ ಒಂದು ರೂಮನ್ನು ಅಲಾಟ್ ಮಾಡಿಕೊಡ್ತಾರೆ. ಅಂದರೆ ಅಲ್ಲಿ ಒಂದು ಶವವನ್ನು ಸಾಗಿಸ್ತಕ್ಕಂಥ ಗಾಡಿಯನ್ನು ನಿಲ್ಲಿಸಿರ್ತಕ್ಕಂಥ ಜಾಗದಲ್ಲಿ ಅವನಿಗೆ ಒಂದು ಮಲ್ಕೊಳ್ಳೋಕ್ಕೆ ಜಾಗ ಅಂತ ಹೇಳಿ ಅರೇಂಜ್ ಮಾಡಿ ಕೊಡ್ತಾರೆ. ಅದಾದಮೇಲೆ ಜಾಗ ಸಿಕ್ಕಿದ ನಂತರ ಜೋಸೆಫ್ ಡಿಕಾಸ್ಟ ತನ್ನ ದಿನಚರಿಯನ್ನು ಬದಲಾಯಿಸ್ಕೊಳ್ತಾನೆ. ಸಂಡೇ ಟೈಮ್ ಅಥವಾ ಆದಿತ್ಯವಾರ, ಭಾನುವಾರ ಬೆಳಗ್ಗೆ ಚರ್ಚ್ ಹತ್ರ, ಅದಾದಮೇಲೆ ಮಧ್ಯಾಹ್ನ ಬಸ್ ಸ್ಟಾಪ್ ಮತ್ತು ಸಿನಿಮಾ ಥಿಯೇಟ್ರ್ ಹತ್ರ ಏನು ಮಾಡ್ತಾನೆ, ಭಿಕ್ಷೆಯನ್ನು ಬೇಡೋ ಒಂದು ಸ್ಥಿತಿಯನ್ನು ಕಾಣ್ತಾ ಹೋಗ್ತಾನೆ. ಇದ್ರ ಜೊತೆಗೆ ಎರಡು ಹೆಣಗಳು ಕಾಣೋವರೆಗೂ ಅಥವಾ ಅವನ ಕಣ್ಣಿಗೆ ಬೀಳೋವರೆಗೂ ಕೂಡ ಅವನ ಜೀವನ ಅಂತಕ್ಕಂಥದ್ದು ಅತ್ಯಂತ ಸಂತೋಷಭರಿತವಾಗಿರ್ತಕ್ಕಂಥ ಒಂದು ಸಂದರ್ಭವನ್ನು ಕಾಣ್ಕೊಂಡಿದ್ದ. ಆ ಎರಡು ಹೆಣಗಳು ಬಸ್ ಸ್ಟ್ಯಾಂಡಿನ ಟಿಕೆಟ್ ಕೊಡುವ ಕಿಟಕಿ ಎದುರಿನ ಸಿಮೆಂಟ್ ಕಟ್ಟೆ ಮೇಲೆ ಒಂದು ಬಿದ್ದಿದ್ರೆ, ಇನ್ನೊಂದು ಬದಾರಿಯ ಕ್ಲಾತ್ ಸೆಂಟರ್ನ ಜಗಲಿಯ ಮೇಲೆ ಮತ್ತೊಂದು ಹೆಣ ಬಿದ್ದಿತ್ತು. ಸೊ ಮೊದಲನೇ ಹೆಣವನ್ನು ಇವನು ನೋಡಿದಾಗ ಇದು ನಮ್ಮ ಜಾತಿಯದ್ದೇ ಅಂತ ಅವನಿಗೆ ಗೊತ್ತಾಯಿತು. ಹೆಂಗೆ ಅಂತ ಹೇಳಿದ್ರೆ, ಅವನ ಎದೆಯ ಮೇಲಿರ್ತಕ್ಕಂಥ ಶಿಲುಬೆ, ಆ ಶಿಲುಬೆಯನ್ನು ನೋಡಿದ ತಕ್ಷಣ ಇದು ನಮ್ಮ ಜಾತಿಯದ್ದೇ ಅಥವಾ ನಮ್ಮ ಧರ್ಮದ್ದೇ ಇದು ಒಂದು ಶವ ಅಂಥೇಳಿ ನೋಡ್ತಾನೆ. ಅವನು ಕೂಡ ಒಬ್ಬ ಭಿಕ್ಷುಕನ ರೀತಿಯಲ್ಲಿದ್ದ. ಅದಾದಮೇಲೆ ಅವನ ಪಕ್ಕದಲ್ಲಿ ಬಿದ್ದಿರ್ತಕ್ಕಂಥ ಒಂದು ಅವನಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಸ್ತುಗಳಿರ್ತಕ್ಕಂಥ ಒಂದು ಚೀಲ ಇತ್ತು. ಆ ಚೀಲದಲ್ಲಿ ಒಂದು ತಟ್ಟೆನೂ ಕೂಡ ಹೊರಗಡೆ ಕಾಣ್ತಾ ಇತ್ತು. ಅದೆಲ್ಲವನ್ನು ನೋಡ್ತಾನೆ. ಅದಾದಮೇಲೆ ಅವನ ದೇಹದ ಮೇಲೆ ನೊಣಗಳು ಕೂಡ ಹಾರಾಡ್ತಾ ಇದ್ದಾವೆ. ಕೈಯಲ್ಲಿ ತನ್ನ ಇಟ್ಕೊಂಡಿರ್ತಕ್ಕಂಥ ಜನ ಆ ಹೆಣವನ್ನು ನೋಡ್ತಾನೆ ಇದ್ದಾರೆ ಹೊರತು ಆ ಹೆಣವನ್ನು ಸಾಗಿಸ್ಬೇಕು ಅಂಥೇಳಿ ಯೋಚನೆನೇ ಮಾಡ್ತಾ ಇಲ್ಲ. ಅದನ್ನ ನೋಡಿದಾಗ ಇವನಿಗೆ ಒಂದು ಅನ್ಸತ್ತೆ, ನನಗೂ ಕೂಡ ಇಂಥ ಸಾವು ಬರಬಾರ್ದು ತಂದೆ ಅಂಥೇಳಿ ಯೋ ಯೇಸುವನ್ನು ಅವನು ನೆನ್ಪು ಮಾಡ್ಕೊಳ್ತಾನೆ. ಸೊ ನೆನ್ಪು ಮಾಡ್ಕೊಳ್ತಾ ಇದ್ದ ಹಾಗೆ ಅಲ್ಲಿಗೆ ಬರ್ತಾ ಇರ್ತಕ್ಕಂಥ ನೊಣಗಳ ಸಂಖ್ಯೆಯು ಕೂಡ ಜಾಸ್ತಿ ಆಗತ್ತೆ. ಸೊ ಇದಾದಮೇಲೆ ಹೊಸ ಹೆಣ ನೋಡಬೇಕು ಅಂತ ಹೇಳ್ಬಿಟ್ಟು ಅವನೇನು ಮಾಡ್ತಾನೆ, ಬದಾರಿಯಾ ಕ್ಲಾತ್ ಸೆಂಟರ್ನ ಬಳಿಗೆ ಬರ್ತಾನೆ. ಸೊ ಅಲ್ಲಿ ಬಂದು ನಿಂತು ನೋಡ್ತಾನೆ. ಸೊ ಆ ನೋಡಿದಾಗ ಆ ಹೆಣ ಆ ಬದಾರಿಯಾ ಕ್ಲಾತ್ ಸೆಂಟರ್ನ ಓನರ್ ಏನಿರ್ತಾನಲ್ಲ ಅವನಿಗೆ ಪರಿಚಯ ಇರ್ತದೆ. ಸೊ ಪರಿಚಯ ಯಾಕಿರ್ತದೆ ಅಂತ ಹೇಳಿದ್ರೆ, ನಾಲ್ಕಾರು ವರ್ಷಗಳಿಂದ ಆ ಭಿಕ್ಷುಕ ಅಲ್ಲೇ ಕೂತ್ಕೊಂಡಿರ್ತಾನೆ. ಮತ್ತು ಪ್ರತಿದಿನ ನಮಾಜ್ ಏನು ಮಾಡಬೇಕು ಅದೆಲ್ಲವನ್ನು ಮಾಡ್ತಾ ಹೋಗ್ತಿರ್ತಾನೆ. ಮಾಡೋದ್ರಿಂದ ಅವನು ಅವನಿಗೆ ಸ್ವಲ್ಪ ಇಷ್ಟವಾಗಿರ್ತಾನೆ. ಆಮೇಲೆ ಭಿಕ್ಷುಕರ ಜಾತಿಯಲ್ಲೇ ಇಷ್ಟೊಂದು ಪುಣ್ಯವಂತ ಇನ್ನೂ ಹುಟ್ಟಲಿಕ್ಕಿಲ್ಲ ಅಂತ ಹೇಳಿ ಸಾಹುಕಾರರೇ ಅವನಿಗೊಂದು ಸರ್ಟಿಫಿಕೇಟ್ ಕೊಟ್ಬಿಟ್ಟು ಅವನ ದಫನ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಅವರೇ ವಹಿಸ್ಕೊಳ್ತಾರೆ. ಯಾಕೆ ಅವರೇ ವಹಿಸ್ಕೊಳ್ತಾರೆ ಅಂತ ಹೇಳಿದ್ರೆ, ಮಸೀದಿಯ ಜಮಾತ್ನ ಅಧ್ಯಕ್ಷರಾಗಿರೋದ್ರಿಂದ ಅವರೇ ಅದನ್ನು ವಹಿಸ್ಕೊಂಡು ಮಸೀದಿಯಿಂದ ಹೆಣವನ್ನು ಸಾಗಿಸ್ತಕ್ಕಂಥ ಮಂಚವನ್ನು ಕೂಡ ಕಳಿಸ್ತಾರೆ. ಅದ್ರ ಜೊತೆಗೆ ಜನರನ್ನು ಕೂಡ ಕಳಿಸ್ಕೊಡ್ತಾರೆ. ಈ ಮೂಲಕವಾಗಿ ಈ ಹೆಣವನ್ನು ಒಬ್ಬ ಜಮಾತ್ನ ಅಧ್ಯಕ್ಷನಾಗಿರ್ತಕ್ಕಂಥ ಅಥವಾ ಬದಾರಿಯಾ ಕ್ಲಾತ್ ಸೆಂಟರ್ನ ಒಬ್ಬ ಓನರ್ ಇಷ್ಟೋ ಚೆನ್ನಾಗಿ ನಿರ್ವಹಣೆ ಮಾಡಿಕೊಟ್ನಲ್ಲ ಅಂಥೇಳಿ ಅವನಿಗೆ ಖುಷಿಯಾಗತ್ತೆ. ಅದಾದಮೇಲೆ ಮೆರವಣಿಗೆ ಮೂಲಕವಾಗಿ ಎಲ್ಲ ಕಡೆ ಮೆರವಣಿಗೆ ಆಗ್ತದೆ. ಮೆರವಣಿಗೆ ಆದಮೇಲೆ ಆ ಒಂದು ದೇಹದ ದಫನ್ ಕಾರ್ಯಕ್ರಮ ನಡೀತದೆ. ಅದಾದಮೇಲೆ ಇವನು ಇಲ್ಲೇ ಇನ್ನು ಎಷ್ಟೊತ್ತು ಅಂತ ಹೇಳಿ ಆಮೇಲೆ ಅಲ್ಲಿ ನೋಡಿಕೊಂಡು ಈ ಕಡೆ ಬಸ್ ಸ್ಟಾಪ್ ಹತ್ರಕ್ಕೆ ಬರ್ತಾನೆ. ಬಸ್ ಸ್ಟಾಪ್ ಹತ್ರಕ್ಕೆ ಬಂದಾಗ ಸಂಖ್ಯೆ ಜಾಸ್ತಿ ಆಗಿರುತ್ತೆ, ಜನರ ಸಂಖ್ಯೆ ಜಾಸ್ತಿ ಆಗಿ ನೊಣಗಳ ಸಂಖ್ಯೆಯು ಕೂಡ ಜಾಸ್ತಿ ಆಗಿರುತ್ತೆ. ಹಾಗೆ ಇನ್ನು ಆ ಹೆಣವನ್ನು ಯಾರೂ ಕೂಡ ಮುಟ್ಟಿರೋದಿಲ್ಲ ಅಥವಾ ನೋಡು ನೋಡ್ತಾನೆ ಇರ್ತಾರೆ. ಇವನು ಹೋಗಿ ಏನು ಮಾಡ್ತಾನೆ, ಆ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಬಟ್ಟೆಯನ್ನು ತೆಗೆದುಕೊಂಡು ಆ ಹೆಣದ ಮುಖಕ್ಕೆ ಮುಚ್ತಾನೆ. ಮುಚ್ಚಿ ಅದಾದಮೇಲೆ ನೊಣಗಳನ್ನು ಆ ಕಡೆ ಈ ಕಡೆ ಸ್ವಲ್ಪ ಓಡಿಸ್ತಾನೆ. ಓಡಿಸಿ ಹಾಗೆ ಕೂತ್ಕೊಳ್ತಾನೆ. ಕೂತ್ಕೊಂಡಿದ್ದ ತಕ್ಷಣ ಮತ್ತೆ ಅವನಿಗೆ ತನ್ನ ಮೇಲೆ ತನಗೆ ಭಯ ಆಗ್ತದೆ, ನಾಳೆ ದಿನ ನನಗೂ ಹೀಗೇನಾ? ಆವಾಗ ಮತ್ತೆ ಇನ್ನೊಂದು ಯೋಚನೆ ಬರುತ್ತೆ, ಬದಾರಿಯಾ ಕ್ಲಾತ್ ಸೆಂಟರ್ ಆ ಒಬ್ಬ ಮನುಷ್ಯ ಯಾವ ರೀತಿ ಒಂದು ಹೆಣವನ್ನು ಸಾಗಿಸೋದಕ್ಕೆ ಸಹಾಯ ಮಾಡಿದ್ದ, ಸೊ ಆ ರೀತಿಯಾಗಿರ್ತಕ್ಕಂತಹ ಸಾವು ನನಗೆ ಬರಬಾರ್ದಾ ಅಂತಲೂ ಯೋಚನೆ ಮಾಡಿ ತನಗೆ ಪ್ರತಿನಿತ್ಯ ಭಿಕ್ಷೆಯನ್ನು ಹಾಕ್ತಾ ಇರ್ತಕ್ಕಂತಹ ತಮ್ಮ ಧರ್ಮ ಅಥವಾ ತಮ್ಮ ಜಾತಿಯಲ್ಲಿ ಮುಖ್ಯನಾಗಿರ್ತಕ್ಕಂಥ ಲೋಬೋ ಅಂತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಮೀಟ್ ಮಾಡೋಕ್ಕೆ ಅಂತ ಹೇಳಿ ಹೋಗ್ತಾನೆ. ಸೊ ಮೀಟ್ ಮಾಡೋಕ್ಕೆ ಹೋದಾಗ ಈ ಥರ ಎರಡು ಹೆಣಗಳು ಬಿದ್ದಿದೆ, ಒಂದು ಪತ್ರ ಬಿದ್ದಿದೆ, ಇನ್ನೊಂದು ಬದಾರಿಯಾ ಕ್ಲಾತ್ ಸೆಂಟರ್ ಹತ್ರ ಬಿದ್ದಿತ್ತು. ಬದಾರಿಯಾ ಕ್ಲಾತ್ ಸೆಂಟರ್ನವರು ಆ ದೇಹವನ್ನು ದಫನ್ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ನಡೆಸ್ಯಾರೆ, ಇದನ್ನು ನೀವು ಮನ್ಸು ಮಾಡೋದು ನೀವು ಅದೇ ಥರ ಮಾಡ್ಬೋದಲ್ವಾ ಅಂತ ಹೇಳಿ ಮಾತಾಡ್ತಾ ಇರಬೇಕಾದಾಗ ಇವನು ನಿನ್ನೆ ದಿನ ಆಗಿರ್ತಕ್ಕಂತಹ ಬರುತ್ತೆ. ಸೊ ಲಿಕ್ಕರ್ ಶಾಪ್ ಇರೋದ್ರಿಂದ ತುಂಬ ಚೆನ್ನಾಗಿ ವ್ಯವಹಾರ ಆಗಿರೋದ್ರಿಂದ ಕಂತೆ ನೋಟುಗಳನ್ನು ಮಾಡ್ತಾ ಇರ್ತಾನೆ, ನೋ ನೋಟಿನ ಕಂತೆಗಳನ್ನು ಮಾಡ್ತಾ ಇರ್ತಾನೆ, ಚೇಂಜನ್ನು ಎಣಿಸ್ಬಿಟ್ಟು ಅದಕ್ಕೆ ಎಲ್ಲಿ ಸೇರಿಸ್ಬೇಕು ಅದನ್ನೆಲ್ಲವನ್ನು ಮಾಡ್ತಾ ಇರ್ತಾನೆ. ಅದಾದಮೇಲೆ ನೀವು ಒಂದು ಈ ಥರವಾಗಿರ್ತಕ್ಕಂಥ ಪುಣ್ಯ ಕಾರ್ಯಕ್ರಮವನ್ನು ಮಾಡ್ಬೋದಲ್ಲ ಅಂತ ಹೇಳಿದ ತಕ್ಷಣ ಅವ್ನು ಕೊನೆಗೆ ಒಂದು ಮಾತು ಏನು ಹೇಳ್ತಾನೆ ಅಂತ ಹೇಳಿದ್ರೆ, ಸೊ ಸರ್ಕಾರಕ್ಕೆ ನಾನು ಹದಿನೈದು ಸಾವಿರದಷ್ಟು ಟ್ಯಾಕ್ಸನ್ನು ಕಟ್ಟೋದ್ರಿಂದ ನಾನು ಕೆಲಸ ಮಾಡಲಿಲ್ಲ ಅಂದರೂ ಬೇರೆಯವರೇ ಅದನ್ನು ಸಾಗಿಸಿದ್ರು ನನಗೂ ಕೂಡ ಆ ಪುಣ್ಯ ಸೇರ್ಕೊಳ್ಳುತ್ತಲ್ವಾ ಅಂತ ಹೇಳ್ಬಿಟ್ಟು ಬರ್ತಾನೆ. ಸೊ ಆವಾಗ ಲೋಬೋ ಮೇಲೆ ಇವನಿಗೆ ಸ್ವಲ್ಪ ಕೋಪ ಅನ್ನೋದು ಬರತ್ತೆ. ಅವನಿಗೆ ತುಂಬ ಮನಸ್ಸಲ್ಲಿ ಕೋಪ, ಬೇಜಾರು, ಹಿಂಸೆ ಇವೆಲ್ಲ ತಾಳ್ಕೊಂಡು ಏನು ಮಾಡ್ತಾನೆ, ಹತ್ರಕ್ಕೆ ಬರ್ತಾನೆ. ಚರ್ಚ್ ಹತ್ರಕ್ಕೆ ಬಂದಾಗ ಜಾನ್ ಫಾದರ್ ಪಿರೇರಾ ಹೇಳ್ತಾ ಇರ್ತಕ್ಕಂಥ ಕೆಲವೊಂದಷ್ಟು ಮಾತುಗಳನ್ನು ಅವನು ಹೇಳ್ತಾ ಇರ್ತಾನೆ. ಯಾಕೆಂದರೆ ಫಾದರ್ ಇರ್ ಇರಲಿಲ್ಲ, ಅದರಿಂದ ಹುಟ್ಟಿದವರಿಗೆ ಮರಣವು ನಿಶ್ಚಿತವಾದದ್ದು, ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಈ ಲೋಕದೊಳಗೆ ಸೇರಿದವು ಅಂತ ಹೇಳಿ ಈ ಥರ ಮಾತಾಡ್ತಾ ಹೋಗ್ತಿರ್ತಾನೆ. ಮಾತಾಡ್ತಾ ಹೋಗಬೇಕಾದಾಗ ಇವನು ತನ್ನ ಪಾಡಿಗೆ ತಾನು ಎಲ್ಲಿ ಮಲ್ಕೊಳ್ತಾನೋ ಆ ಜಾಗಕ್ಕೆ ಹೋಗ್ತಾನೆ. ಹೋದ್ಮೇಲೆ ಅಲ್ಲಿ ಗಡಿಯಾರ ನೋಡ್ಕೊಳ್ತಾನೆ, ಹನ್ನೆರಡು ಗಂಟೆ ಟೈಮ್ ಆಗಿರುತ್ತೆ. ಹನ್ನೆರಡು ಗಂಟೆ ಟೈಮ್ ಆದಮೇಲೆ ಮತ್ತೆ ತಾನು ಮಲ್ಕೊಳ್ಳೋ ಜಾಗಕ್ಕೆ ಮತ್ತೆ ಹೋಗ್ತಾನೆ. ಹೋಗಿ ಅಲ್ಲಿ ಶವವನ್ನು ಸಾಗಿಸ್ತಕ್ಕಂಥ ಶವವಾಹಕ ಗಾಡಿ ಇರುತ್ತೆ. ಗಾಡಿಯನ್ನು ನೋಡ್ಬಿಟ್ಟು ನಾಳೆ ದಿನ ನನ್ನನ್ನು ಅಕಸ್ಮಾತ್ ಇವಾಗ ಲೋಬೋ ಏನಾದರೂ ಯೋಚನೆ ಮಾಡಿದಿದ್ರೆ ಇದರ ಮೇಲೆ ಆ ಒಂದು ದೇಹವನ್ನು ಹಾಕ್ಕೊಂಡು ತಗೊಂಡು ಹೋಗ್ಬೋದಿತ್ತಲ್ವಾ, ಸೊ ಅದು ಹಾಗಿಲ್ಲ, ಸೊ ಇವಾಗ ಇಲ್ಲಿದೆ, ಸೊ ನಾನು ಕೂಡ ಇದನ್ನು ತಳ್ಳೋದಕ್ಕಾಗತ್ತಾ ಅಂತ ಹೇಳಿ ತನ್ನ ಕೈಯಲ್ಲಿ ಒಂದು ಸಲ ಅದ್ರ ಮೇಲೆ ಹೋಗಿ ಮಲ್ಕೊಂಡು ತಳ್ಳಕ್ಕೆ ಟ್ರೈ ಮಾಡ್ತಾನೆ. ತಳ್ಳೋಕ್ಕಾಗೋದೇ ಇಲ್ಲ, ಯಾಕೆಂದರೆ ಅವನಲ್ಲಿ ಆ ಸಾಮರ್ಥ್ಯವೇ ನನ್ನ ಹತ್ರ ಇಲ್ವಲ್ಲ ಅಂತೇಳಿ ಯೋಚನೆ ಮಾಡ್ಕೊಳ್ತಾನೆ. ಸೊ ನಾಳೆ ದಿನ ನನಗೂ ಹಿಂಗೆ ಆಗೋಗುತ್ತಲ್ಲ ಅಂತ ಹೇಳಿ ಒದ್ ತುಂಬ ಜೋರಾಗಿ ಒದ್ದಾಡೋದು, ಕಿರ್ಚಾಡೋದು ಈ ಥರ ಎಲ್ಲ ಮಾಡ್ತಾ ಇರ್ತಾನೆ. ಆವಾಗ ಜಾನ್ ಬಂದು ನೋಡ್ತಾನೆ, ಯಾಕೆ ಈ ಥರ ಆಡ್ತಿದ್ದಾನಲ್ಲ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಫಾದರನ್ನು ಕರ್ಕೊಂಬರಕ್ಕೆ ಅಂತ ಹೇಳಿ ಹೋಗ್ತಾನೆ. ಫಾದರನ್ನು ಮತ್ತು ಜಾನ್ ಇಬ್ಬರು ಕೂಡ ಬರ್ತಾರೆ. ಅಷ್ಟೊತ್ತಿಗಾಗಲೇ ಸಂಜೆ ಆಗೋಗಿರುತ್ತೆ. ಅವನು ಅಲ್ಲಿದ್ದ ಜಾಗವನ್ನು ಖಾಲಿ ಮಾಡಿಬಿಟ್ಟಿರ್ತಾನೆ. ಸೊ ಜಾಗವನ್ನು ಖಾಲಿ ಮಾಡಿಕೊಂಡು ಬೇರೆ ಒಂದು ಕಡೆಗೆ ಬಂದಿರ್ತಾನೆ. ಮುಂಚೆ ಅವನೇನು ಮಾಡಿರ್ತಾನೆ ಅಂತ ಹೇಳಿದ್ರೆ, ನಾನು ಹೀಗೆ ಇದೇ ಧರ್ಮದಲ್ಲಿದ್ದರೆ ನನಗೂ ಕೂಡ ಒಳ್ಳೆಯ ಸಾವು ಅನ್ನೋದು ಬರೋದಿಲ್ಲ, ಸೊ ಬರಲಿಲ್ಲ ಅಂತ ಹೇಳಿದ್ರೆ ನನ್ನನ್ನು ಕೂಡ ಹೀಗೆ ಬೀದಿ ಹೆಣಬಾಗೆ ನಾನು ಸಾಯಬೇಕಾಗತ್ತೆ ಅಂತ ಹೇಳಿ, ಸೊ ನಾನು ಹೆಂಗಿದ್ರು ಆ ಧರ್ಮಕ್ಕೆ ಸೇರಿಕೊಂಡ್ರೆ ಇಂಥವ್ರು ಯಾರಾದರೂ ಕೂಡ ನನ್ನನ್ನು ದಫನ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡ್ತಾರಲ್ವಾ ಅಂತ ಹೇಳ್ಬಿಟ್ಟು ಅವ್ನ ಯೋಚನೆಯಿಂದ ಒದ್ದಾಟ ಮಾಡಿ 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 ಕೊನೆಯದಾಗಿ ನಿಶ್ಚಯ ಮಾಡಿಕೊಂಡು ನೈಟ್ ಎಲ್ಲಿಗೆ ಬರ್ತಾನೆ ಅಂತ ಹೇಳಿದರೆ ಬದಾರಿಯಾ ಕ್ಲಾತ್ ಸೆಂಟರ್ನ ಓನರ್ ಅಂಗಡಿಗೆ ಬರ್ತಾನೆ. ಸೊ ಅಲ್ಲಿಗೆ ಬಂದ ಮೇಲೆ ಅಲ್ಲಿ ಇವತ್ತಿನ ಬೆಳಗ್ಗೆ ಆ ಹೆಣವನ್ನು ಸಾಗಿಸಿರೋದ್ರಿಂದ ಎಂಟು ಸಾವಿರದಷ್ಟು ಅವನಿಗೇನಾಗಿರುತ್ತೆ ಅಂತ ಹೇಳಿದ್ರೆ ವ್ಯವಹಾರ ತುಂಬ ಚೆನ್ನಾಗಾಗಿರತ್ತೆ. ಅಂಗಡಿಯಲ್ಲಿ ಯಾರು ಜನ ಎಲ್ಲ ಹೋಗಿರ್ತಾರೆ, ಎಲ್ಲ ಅಂಗಡಿಯನ್ನು ಮುಚ್ಚಬೇಕು ಅನ್ನೋ ಟೈಮಲ್ಲಿ ಇವನು ಸಡನ್ನಾಗಿ ಆ ಅಂಗಡಿ ಒಳಗಡೆ ಪ್ರತ್ಯಕ್ಷ ಆಗ್ತಾನೆ. ಸೊ ಒಂದು ಸಲ ಬದಾರಿಯಾ ಕ್ಲಾತ್ ಸೆಂಟರ್ನ ಓನರ್ಗೆ ಏನಾಗ್ಬಿಡತ್ತೆ, ಗಲಿಬಿಲಿ ಆದಂಗೆ ಆಗ್ಬಿಡತ್ತೆ. ಯಾಕೆ ಇವ್ರು ಬಂದಿಯಾನಲ್ಲ, ಏನಕ್ಕೆ ಇವ್ನು ಬಂದಿಯಾನಲ್ಲ ಅಂತ ಹೇಳಿ ಯೋಚನೆ ಮಾಡತ್ತಾನೆ. ಯೋಚನೆ ಮಾಡಿದ ತಕ್ಷಣ ನಿಧಾನಕ್ಕೆ ಅವ್ರ ಹತ್ರಕ್ಕೆ ಬಂದ್ಬಿಟ್ಟು, ನನ್ನನ್ನು ನಿಮ್ಮ ಧರ್ಮಕ್ಕೆ ಸೇರಿಸಿಕೊಳ್ತೀರಾ ಅಂತ ಹೇಳಿದ ತಕ್ಷಣ ಆ ರಕ್ತ ಎಲ್ಲ ಏನಾಗಿತ್ತು, ಬಿಸಿಯಾಗಿರೋದೆಲ್ಲ ಸಡನ್ನಾಗಿ ತಣ್ಣಗಾಗೋಯ್ತು. ಎಲ್ಲ ಕೇಳ್ತಾನೆ, ಕ್ರೈಸ್ತನೊಬ್ಬನನ್ನು ನಿಮ್ಮ ಜಾತಿಗೆ ಸೇರಿಸ್ಕೊಳ್ತೀರಾ ಅಂತ ಹೇಳಿ. ಸೊ ಅವಾಗ ಅವನೇನು ಮಾಡ್ತಾನೆ, ಸುತ್ತಮುತ್ತ ಎಲ್ಲರೂ ಯಾರೂ ಇಲ್ಲ ಅಂತ ನೋಡಿಕೊಂಡು ಅಂಗಡಿ ಬಾಗಿಲನ್ನು ಹಾಕಿ ಆ ಹುಡುಗರು ಬಟ್ಟೆಯನ್ನು ಮಡಿಸ್ತಾ ಹಾಗೆ ಅವರು ಮಾಡ್ತಾ ಇರ್ತಾರೆ. ಸೊ ಇವನನ್ನು ಪಕ್ಕದ ರೂಮಿಗೆ ಕರ್ಕೊಂಡು ಹೋಗ್ಬಿಟ್ಟು ಕೇಳ್ತಾರೆ, ಅವನಿಂದ ಮುಂದೆ ಏನು ಯಾರು ಎತ್ತ ಏನು ಇಲ್ವಾ ಅಂತ ಎಲ್ಲ ವಿಚಾರಿಸ್ಕೊಳ್ತಾರೆ. ಏನೂ ಕೂಡ ಇಲ್ಲ ಅಂತ ಹೇಳಿ ಗೊತ್ತಾಗುತ್ತೆ. ಬರೀ ಒಂದೇ ಒಂದು ಹೆಣವನ್ನು ಸಾಗಿಸೋದಕ್ಕೆ ನನಗೆ ಎಂಟು ಸಾವಿರದಷ್ಟು ಇವತ್ತು ವ್ಯವಹಾರ ಆಗಿದೆ. ನಾನೇನಾದರೂ ಈ ಒಬ್ಬ ವ್ಯಕ್ತಿಯನ್ನು ಮತಾಂತರ ಮಾಡಿದ್ರೆ ನನ್ನ ಋಣವೇ ಇಲ್ಲಿ ಭಾರ ಆಗೋಗುತ್ತಲ್ವಾ ಅಂತ ಹೇಳ್ಬಿಟ್ಟು ಅವನೇನು ಮಾಡ್ತಾನೆ, ಈ ಮತಾಂತರ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಮುಂದಾಗ್ತಾನೆ. ಯಾರ್ಯಾರ ಹತ್ರಕ್ಕೋ ಉರ್ದು ಭಾಷೆನಲ್ಲೋ ಅರಬಿಕ್ ಭಾಷೆನಲ್ಲೋ ಮಾತಾಡಿಕೊಂಡು ಬರ್ತಾನೆ. ಅದಾದಮೇಲೆ ಇವನನ್ನು ಕೂರಿಸ್ಕೊಂಡು ತನ್ನ ಮನೆ ಕರ್ಕೊಂಬರ್ತಾನೆ. ಮನೆ ಕರ್ಕೊಂಬಂದ್ಬಿಟ್ಟು ಬ ಒಳ್ಳೆ ಒಳ್ಳೆ ಊಟಗಳನ್ನು ಹಾಕ್ತಾನೆ. ಸೊ ಭಿಕ್ಷುಕನಿಗೆ ಮಾಂಸದ ಊಟ ಹಾಕ್ತಾರೆ. ಅದಾದಮೇಲೆ ಚಾಪೆ ದಿಂಬು ಹೊಸ ಚಾದ್ರವನ್ನು ಕೊಟ್ಬಿಟ್ಟು ಇಲ್ಲೇ ರಾತ್ರಿಯಲ್ಲಿ ಮಲ್ಕೊಳಪ್ಪ ಅಂತ ಹೇಳ್ಬಿಟ್ಟು ಮಲಗಿಸ್ಕೊಳ್ತಾರೆ. ಮಲಗಿಸ್ಕೊಂಡ ಮೇಲೆ ರಾತ್ರಿ ಟೈಮಲ್ಲಿ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಬೇಕಾದಾಗ ತನ್ನ ಎದೆಯ ಮೇಲಿರ್ತಕ್ಕಂಥ ಶಿಲುಬೆಯನ್ನು ಮುಟ್ಟಿ ನೋಡ್ಕೊಳ್ತಾನೆ. ಅದಾದಮೇಲೆ ಬೆಳಗ್ಗೆ ಬೇಗ ಆಗುತ್ತೆ. ಬೇಗ ಆಗಿದ ತಕ್ಷಣ ಕಾಫಿ ತಿಂಡಿ ಎಲ್ಲ ಕೊಟ್ಟು ಕರ್ಕೊಂಡು ರೈಲ್ವೆ ಸ್ಟೇಷನ್ ಹತ್ರಕ್ಕೆ ಬರ್ತಾರೆ. ರೈಲ್ವೆ ಸ್ಟೇಷನ್ ಹತ್ರಕ್ಕೆ ಬಂದ ಮೇಲೆ ಅವನನ್ನು ಅಲ್ಲಿಂದ ಒಂದು ಪಕ್ಕ ಇನ್ನೊಂದು ಊರಿಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಅಲ್ಲಿ ಅವನನ್ನು ಜೋಸೆಫ್ ಡಿಕಾಸ್ಟಾ ಆಗಿರ್ತಕ್ಕಂಥವನನ್ನು ರಹಮತ್ ಅಂತ ಹೇಳಿ ಹೆಸರನ್ನು ಬದಲಾಯಿಸ್ತಾರೆ. ಹೆಸರನ್ನು ಬದಲಾಯಿಸಿದ ಮೇಲೆ ಅಲ್ಲೇ ಒಂದು ಎರಡು ವರ್ಷಗಳ ಟೈಮನ್ನು ಕಳೀತಾನೆ. ಕಳೆದ ಮೇಲೆ ಅಲ್ಲಿ ಏನೇನು ಮಾಡ್ತಿರ್ತಾನೆ ಅಂತ ಹೇಳಿದ್ರೆ, ದಿನಕ್ಕೆ ಐದು ಬಾರಿ ನಮಾಜು ಓದುವಿಕೆಗೆ ಹೊರತಾಗಿ ಅವನು ಬೇರೇನೂ ಮಾಡ್ತಾ ಇರಲಿಲ್ಲ. ಅವನಿಗೆ ಪ್ರತಿ ಮೂರು ಟೈಮ್ ಏನು ಸಿಗ್ತಾಯಿತ್ತು, ಊಟ ಸಿಗ್ತಾಯಿತ್ತು. ಐದು ಟೈಮ್ ನಮಾಜ್ ಮಾಡಬೇಕಾಗಿತ್ತು, ಮತ್ತು ಅವರ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಧರ್ಮಗ್ರಂಥಗಳನ್ನು ಓದ್ಕೊಳ್ಬೇಕಾಗಿತ್ತು. ಇದಿಷ್ಟು ಬಿಟ್ಟು ಇನ್ನೇನೂ ಕೂಡ ಅವನು ಕಲ್ತಿರಲಿಲ್ಲ. ಆಮೇಲೆ ಅಲ್ಲಿ ಮುಗಿಸ್ಕೊಳ್ತಾನೆ. ಸೊ ಅವನು ಅಲ್ಲಿಂದ ಹೊರಟು ಬರ್ತಾನೆ. ಹೊರಟು ಬರಬೇಕಾದಾಗ ಒಂದು ಮಾತು ನೆನಪಾಗತ್ತೆ. ಅಲ್ಲಾಹು ನಿಮಗೆ ಭೂಮಿಯನ್ನು ಹಾಸಿಗೆಯನ್ನಾಗಿಯೂ ಆಕಾಶವನ್ನು ಮೇಲ್ಛಾವಣಿಯಾಗಿಯೂ ರಚಿಸಿಕೊಟ್ಟನು. ಅವನು ನಿಮಗಾಗಿ ಸುಂದರ ಸ್ವರ್ಗವನ್ನು ನಿರ್ಮಿಸಿರುತ್ತಾನೆ. ಇದನ್ನು ನೆನಪು ಮಾಡಿಕೊಂಡು ರೈಲ್ವೆ ನಿಲ್ದಾಣದಲ್ಲಿ ಬರ್ತಾನೆ, ರೈಲ್ ಹತ್ಕೊಳ್ತಾನೆ, ಮತ್ತೆ ಅವನ ಊರಿಗೆ ಬರ್ತಾನೆ. ಬಂದಾಗ ಅವನು ಮೊದಲು ಹೋಗಬೇಕಾದಾಗ ಊರು ಹೇಗಿತ್ತೋ ಅದಕ್ಕಿಂತ ಭಿನ್ನವಾಗಿ ಇದು ಆ ಊರು ಬದಲಾಗಿತ್ತು. ಡಾಂಬರ್ ರಸ್ತೆ ಆಗಲಿ ಬೇರೆ ಬೇರೆ ರೀತಿಯಾಗಿ ಬದಲಾವಣೆಗಳನ್ನು ಕಂಡಿರತ್ತೆ. ಹಾಗೂ ಹೀಗೋ ನೋಡಿಕೊಂಡು ನೋಡಿಕೊಂಡು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ನಮಾಜ್ ನಡೀತಕ್ಕಂಥ ಒಂದು ಜಾಗಕ್ಕೆ, ಅಂದರೆ ಮಸೀದಿಯ ಜಾಗಕ್ಕೆ ಅವನು ಬರ್ತಾನೆ. ಆ ಮಸ್ ಅಲ್ಲಿಂದ ಹೊರಟು ಬರಬೇಕಾದಾಗ ಇವನಿಗೆ ವಿದ್ಯೆಯನ್ನು ಕಲಿಸ್ಕೊಟ್ಟಿರ್ತಕ್ಕಂಥ ಒಬ್ಬ ಮುದುಕ ಒಂದು ಲೆಟ್ರನ್ನು ಬರ್ಕೊಟ್ಟಿರ್ತಾನೆ. ಇದನ್ನು ನಿನ್ನೋಗಿ ಅವ್ರಿಗೆ ಕೊಟ್ಟರೆ ನಿಮಗೆ ನಿನ್ನನ್ನು ಸಹಾಯವನ್ನು ಮಾಡ್ತಾರೆ ಅನ್ನೋದಕ್ಕೋಸ್ಕರ ಅವನೇನು ಮಾಡ್ತಾನೆ, ಅವನನ್ನು ಹುಡುಕೊಂಡು ಅಲ್ಲಿಗೆ ಬಂದಿರ್ತಾನೆ. ಹುಡುಕೊಂಡು ಬರ್ತಾನೆ. ಬಂದ ಮೇಲೆ ಅಲ್ಲಿ ಮಸೀದಿ ಹತ್ರಕ್ಕೆ ಬರ್ತಾನೆ. ಮಸೀದಿ ಹತ್ರಕ್ಕೆ ಬಂದಾಗ ನಮಾಜಿಗೆ ಅಂಥೇಳಿ ಬರ್ತಾನೆ ಅಂದಾಗ ಅವನು ಇಳಿತಾನೆ, ಕಾರ್ ಇಳಿದು ಇವನು ಅವನ ಎದುರುಗಡೆ ಹೋಗ್ತಾನೆ. ಗುರ್ತಿಡಿದಲೇ ಅಥವಾ ಗುರ್ತಿಡಿದ್ರು ಹಿಡಿಯೋಕ್ಕೆ ಆಗ್ದಲೇ ಅವನೇನಾಗ್ತಾನೆ, ಒಳಗಡೆ ಹೋಗ್ತಾನೆ. ಒಳಗಡೆ ಹೋಗಿ ಕಾಲು ತೊಳ್ಕೊಂಡು ಮಸೀದಿ ಒಳಗಡೆ ಹೋಗಿ ನಮಾಜ್ ಮಾಡಿಕೊಂಡು ಮತ್ತೆ ರಿಟರ್ನ್ ಬರ್ತಾನೆ. ರಿಟರ್ನ್ ಇವ್ನ ಕಣ್ಣಿಗೆ ಕಾಣಬಾರ್ದು ಅಂತ ಅವ್ನು ಬೇಗ ಬೇಗ ಬಂದುಬಿಟ್ಟು ಕಾರನ್ನು ಹತ್ಕೊಂಡು ಮನೆ ಕಡೆ ಬಂದುಬಿಡ್ತಾನೆ. ಸೊ ಈ ಕುಂಟ ಏನು ಮಾಡ್ತಾನೆ, ಅಲ್ಲಿ ಇಲ್ಲಿ ಎಲ್ಲರ ಹತ್ರನೂ ಹೋಗಿ ಅವರ ಅಡ್ರೆಸ್ಸನ್ನು ತಿಳ್ಕೊಂಡು ಅವ್ರ ಮನೆ ಹತ್ರಕ್ಕೆ ಹೋಗಿ ಕಾಯಬೇಕು ಅಂತ ಹೇಳಿ ಹೋಗಿ ಕಾತ್ಕೊಂಡು ಕೂತ್ಕೊಳ್ತಾನೆ. ಕಾತ್ಕೊಂಡು ಕೂತ್ಕೊಂಡ ಮೇಲೆ ನಾಲ್ಕು ಗಂಟೆಗೆ ಅವರು ಮತ್ತೆ ನಮಾಜ್ಗೆ ಅಂತ ಹೇಳಿ ಮಾಡೋಕ್ಕೆ ಅಂತ ಇದ್ದಾಗ ಅವರು ಕಾಲು ತೊಳ್ಕೊಳ್ಳೋಕ್ಕೆ ಹೊರಗಡೆ ಬರ್ತಾರೆ ಅಂತ ಹೇಳ್ಬಿಟ್ಟು ಅವನು ಕೂಡ ಅಲ್ಲಿ ಹೊರಗಡೆ ಕಾಯ್ತಾ ಕೂತಿರ್ತಾನೆ. ಅವರು ಹತ ಯಥಾ ಪ್ರಕಾರವಾಗಿ ನಾಲ್ಕು ಗಂಟೆಗೆ ತಮ್ಗೆಯಲ್ಲಿ ನೀರು ಹಿಡ್ಕೊಂಡು ಹೊರಗಡೆ ಬರ್ತಾರೆ. ಇವನು ಕೂತಿರೋದನ್ನು ನೋಡ್ತಾರೆ, ಅವ್ರಿಗೆ ಗೊತ್ತಾಗತ್ತೆ. ಕಾಲು ತೊಳ್ಕೊಂಡು ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿದ ತಕ್ಷಣ ಇನ್ನೊಬ್ಬ ಹುಡುಗ ಬರ್ತಾನೆ. ಹುಡುಗ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ ದುಡ್ಡನ್ನು ಕೊಟ್ಬಿಟ್ಟು ಹೋಗಬೇಕಂತೆ ಅಂತ ಹೇಳಿ ಕಳಿಸ್ತಾರೆ. ಆ ತಕ್ಷಣಕ್ಕೆ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ ಆ ಇಪ್ಪತ್ತು ರೂಪಾಯಿನ ಅಲ್ಲೇ ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ತಾನೆ. ಆವಾಗಲೂ ಕೂಡ ಅವ್ನಿಗೊಂದು ಮಾತು ನೆನಪಾಗತ್ತೆ, ಏನು? ಅಲ್ಲಾಹು ನಿಮಗೆ ಭೂಮಿಯನ್ನು ಹಾಸಿಗೆಯನ್ನಾಗಿಯೂ ಆಕಾಶವನ್ನು ಮೇಲ್ಛಾವಣಿಯನ್ನಾಗಿಯೂ ರಚಿಸಿಕೊಟ್ಟನು, ಅವನು ನಿಮಗಾಗಿ ಸುಂದರ ಸ್ವರ್ಗವನ್ನು ನಿರ್ಮಿಸಿರುತ್ತಾನೆ. ಅಂದರೆ ಇಡೀ ಪಾಠ ಏನು ಹೇಳೋಕೆ ಹೊರಟಿದೆ ಅಂತ ಹೇಳಿದ್ರೆ, ನಮಗೆ ಸುಂದರವಾಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು ಆ ಸುಂದರತೆಯನ್ನೇ ಹುಡುಕೊಂಡು ಹೋಗಬೇಕು, ಅರಹಿಸಿಕೊಂಡು ಹೋಗಬೇಕು ಅನ್ನೋದಿದೆಯಲ್ಲ, ಅದು ತುಂಬ ದೊಡ್ಡ ತಪ್ಪು ಅನ್ನೋದು ಈ ಪಾಠದಲ್ಲಿ ಕಾಣ್ತಾ ಹೋಗತ್ತೆ. Thank you.